ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. arivu ವಾಹಿನಿಯ ವಚನಾಂತರಂಗ ಮಾಲಿಕೆಯ ನಾಲ್ಕನೇ ಸಂಚಿಕೆಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಇಂದು ಗುರು ಬಸವಣ್ಣನವರ ಸಂಸಾರ ಹೇಯ ಸ್ಥಳದ 16ರಿಂದ 20ನೇ ವಚನದ ತನಕ ವಚನದ ಒಂದು ವ್ಯಾಖ್ಯಾನವನ್ನ ಅರಿಯೋದಕ್ಕೆ ಪ್ರಯತ್ನ ಪಡೋಣ. ದಯವಿಟ್ಟು ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ವಾಹಿನಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ಮೂಲಕ ವಾಹಿನಿಯನ್ನ ಪ್ರೋತ್ಸಾಹಿಸಿ, ಬೆಂಬಲಿಸಿ. ಹಾಗೆ ಈ ವಿಡಿಯೋಗಳು ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡೋದನ್ನ ಮರಿಬೇಡಿ ಅಂತ ತಮ್ಮಲ್ಲಿ ಮನವಿಯನ್ನ ಮಾಡಿಕೊಳ್ತಾ ಇಂದಿನ ಚಿಂತನೆಯನ್ನ ಪ್ರಾರಂಭ ಮಾಡೋಣ. ಸಂಸಾರ ಹೇಯ ಸ್ಥಳ ಅಂದ್ರೆ ನಾವು ಈಗಾಗಲೇ ತಿಳ್ಕೊಂಡ್ರ ಹಾಗೆ ಸಂಸಾರ ಅಂದ್ರೆ ಹೆಂಡತಿ ಮಕ್ಕಳು ಎಂತಕ್ಕಂಥ ಸಂಸಾರ ಅಲ್ಲ. ಇದು ಸಂಸಾರ ಅಂತಂದ್ರೆ ಪ್ರತಿಯೊಬ್ಬನ ಒಳಗಡೆ ಇರ್ತಕ್ಕಂಥ ವಿಷಯವೆಂಬ ಭ್ರಮೆಗಳು, ವ್ಯಾಕುಲತೆ, ವ್ಯಸನಗಳು, ದುಶ್ಚಟಗಳು, ದುರಭ್ಯಾಸಗಳು, ಅಹಂಕಾರಗಳು, ಮದಗಳು, ಇವೆಲ್ಲ ಏನಿದಾವಲ್ಲ ಇವಕ್ಕೆ ಶರಣರು ಸಂಸಾರ ಅಂತ ಕರೆದಿದ್ದಾರೆ. ಮನುಷ್ಯನೊಬ್ಬ ಉತ್ತಮ ಜೀವಿ ಆಗ್ಬೇಕು ಅಂದ್ರೆ, ಉತ್ತಮ ಸಾಧಕನಾಗ, ಉತ್ತಮ ಮನುಷ್ಯನಾಗಬೇಕು ಅಂತಂದ್ರೆ ಇವೆಲ್ಲವನ್ನು ಕೂಡ ತಾನು ಕಳೆದುಕೊಳ್ಳಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ಗುರು ಬಸವಣ್ಣನವರು ನಮಗೆ ಇಲ್ಲಿ ಏನನ್ನ ಮಾರ್ಗದರ್ಶಿಸಿ ಹೋಗಿದ್ದಾರೆ ಅಂತ ಈ 16ನೇ ವಚನದಿಂದ ನಾವು ಅರಿಯೋದಕ್ಕೆ ಪ್ರಯತ್ನ ಪಡೋಣ. ಮೊದಲನೇ ವಚನ, 16ನೇ ವಚನ. ಕೊಡೆವಿಡಿಯೇ ಕುದುರೆಯ ದೃಢವುಳ್ಳ ರಾವುತನೇರೆ ಕೊಡೆಕೋಟಿ ಶೂರರು ಹನ್ನಿಬ್ಬರಯ್ಯ, ಚಂದ್ರಕಾಂತದ ಗಿರಿಯ ಬಂದು ಗಜಮೂದಲಿಸೆ ಹರಿದು ಕೊಲುವಡೆ ರಿಪುಗಳ ಕಲಿತನವ ನೋಡ, ಆವಿಗೆಯಲೊದಗಿದ ಪುತ್ಥಳಿಯ ರೂಹಿನಂತೆ ಆಯಿತು ಕೂಡಲ ಸಂಗಮ ದೇವ ನಿನ್ನ ಹೆಸರಿಲ್ಲದ ಹೆಸರು. ಈ ವಚನದಲ್ಲಿ ಗುರು ಬಸವಣ್ಣನವರು ನಾವು ಸಂಸಾರವನ್ನ ಯಾವ ರೀತಿ ನಮ್ಮ ದೈನಂದಿನ ಚಟುವಟಿಕೆಗಳಿಂದ ನಿರ್ಮೂಲನೆ ಮಾಡ್ಕೊಳ್ಬೇಕು ಅಂತಕ್ಕಂಥ ವಿಚಾರವನ್ನ ಹೇಳ್ತಾ ಇದ್ದಾರೆ. ಅದಕ್ಕೆ ಉದಾಹರಣೆಯಾಗಿ ಅವ್ರು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ಒಂದು ರಣರಂಗದ ಕಲ್ಪನೆಯನ್ನ ಇಲ್ಲಿ ತೆಗೆದುಕೊಂಡು ಬರ್ತಾ ಇದ್ದಾರೆ. ಒಂದು ರಣರಂಗ, ಯುದ್ಧ ಭೂಮಿ. ಆ ಯುದ್ಧ ಭೂಮಿಯಲ್ಲಿ ಸಾವಿರಾರು ಜನ, ಲಕ್ಷಾಂತರ ಜನ ಸೈನಿಕರಿದ್ದಾರೆ. ಲಕ್ಷ ಅಷ್ಟೇ ಸಂಖ್ಯೆಯ ಕುದುರೆಗಳು, ಮಾವುತರು, ಆಮೇಲೆ ಇವರು ರಾವುತರು, ಕುದುರೆಯನ್ನು ಓಡಿಸ್ತಕ್ಕಂಥವ್ರು ಈ ರಾವುತರು ಅಂತ ಕರೀತಾರೆ, ಅವರೆಲ್ಲ ಇದ್ದಾರೆ. ಕೊಡೆಗಳು ಅಂತಂದ್ರೆ ಈ ಇದು ಕುದುರೆಯ ಮೇಲೆ ಕೂತ್ಕೊಂಡು ಸೈನಿಕ ಶೌರ್ಯದಿಂದ ಯುದ್ಧ ಮಾಡ್ಬೇಕಾದ್ರೆ ಒಂದು ಛತ್ರಿಯನ್ನ ಹಿಂಗ್ ಇಟ್ಕೊಂಡತಕ್ಕಂಥ ಸನ್ನಿವೇಶನ ನಾವು ನೋಡಿದ್ದೇವೆ. ಅಂಥ ಒಂದು ವಿಚಾರವನ್ನ ಇಲ್ಲಿ ಕಲ್ಪನೆಯನ್ನ ಮಾಡ್ಕೊಂಡಿದ್ದಾರೆ ಗುರು ಬಸವಣ್ಣನವರು. ಇಂಥ ಒಂದು ರಣರಂಗದಲ್ಲಿ ಇಷ್ಟು ಜನರ ಮಧ್ಯದಲ್ಲಿ ಗೆಲ್ತಕ್ಕಂಥವ್ರು ಎಷ್ಟು ಅಂದ್ರೆ ಶೂರರು ಹನ್ನಿಬ್ಬರಯ್ಯ. ಹನ್ನಿಬ್ಬರು ಅಂದ್ರೆ 10-12 ಜನ ಅಂತ. 10-12 ಗೆಲ್ತಕ್ಕಂಥವ್ರು ಅತ್ಯಂತ ಶೂರ ವೀರಾವೇಶದಿಂದ ಹೋರಾಡ್ತಕ್ಕಂಥವ್ರು 10-12 ಜನ ಮಾತ್ರ. ಉಳಿದಂಥವರೆಲ್ಲ ಮತ್ತೆ ಅಲ್ಲಿ ರಣರಂಗದಲ್ಲಿ ಮಡಿತಾ ಇದ್ದಾರೆ ಅಂತಕ್ಕಂಥದ್ದು, ಯುದ್ಧದಲ್ಲಿ ಸೋಲ್ತಾ ಇದ್ದಾರೆ. ಉಳಿದವರು 10-12 ಜನ ಮಾತ್ರ ಒಂದು ಗೆದ್ದು ಬೀಗ್ತಾ ಇದ್ದಾರೆ. ಚಂದ್ರಕಾಂತದ ಗಿರಿಯ ಬಂದು ಗಜ ಮೊದಲಿಸೆ, ಒಂದು ಹಾಗೆ ಇನ್ನೊಂದು ಉದಾಹರಣೆಯನ್ನು ಕೊಡ್ತಾರೆ. ಒಂದು ಚಂದ್ರಕಾಂತದ ಗಿರಿ ಅಂತ ಒಂದು ಗಿರಿ, ದೊಡ್ಡದಾದಂತ ಬೃಹತ್ತಾದಂತ ಒಂದು ಬೆಳ್ಳಿ ಬೆಟ್ಟ ಅಂತ ಕರೀತಾರಲ್ಲ ಆ ಗಿರಿ, ಅಂತ ದೊಡ್ಡದಾದಂತ ಒಂದು ಪರ್ವತ. ಆ ಪರ್ವತಕ್ಕೆ ಒಂದು ಗಜ ಬಂದು ಮೂದಲಿಸೆ. ಗಜ ಅಂತಂದ್ರೆ ಆನೆ. ಬಹುಶಃ ಇಲ್ಲಿ ಬಸವಣ್ಣವ್ರು ಏನ್ ಹೇಳಕ್ ಪ್ರಯತ್ನ ಪಡ್ತಾರೆ ಅಂದ್ರೆ ಆನೆ ಗಾತ್ರದ ಒಂದು ಬದುಕಿರ್ತಕ್ಕಂಥ ಪ್ರಾಣಿಗಳಲ್ಲಿ ಅತ್ಯಂತ ದೊಡ್ಡದಾದಂತ ಪ್ರಾಣಿ ಬೆಟ್ಟವನ್ನ ಮೂದಲಿಸ್ತಾ ಇದೆ, ಹೀಯಾಳಿಸ್ತಾ ಇದೆ ಅಂತಕ್ಕಂಥ ವಿಚಾರ ಇರಬಹುದು. ಹಾಗೆ ಬೆಟ್ಟ ಬಹು ದೊಡ್ಡದು, ಬೆಟ್ಟದ ಮುಂದೆ ಆನೆ ಏನ್ ಗೆಲ್ಲುತ್ತೆ, ಆದ್ರೆ ಗೆಲ್ಲಬೇಕಾಗಿದ್ದಂಥದ್ದು ಗೆಲ್ಲುವ ಪ್ರಯತ್ನವನ್ನ ಅದು ಮಾಡಬೇಕು ಅಂತಕ್ಕಂಥದ್ದು, ಅದನ್ನ ಹತ್ತಿ ಅದನ್ನ ಮೇಲೆ ಹೋಗ್ಬೇಕು ಅಂತಕ್ಕಂಥ ಪ್ರಯತ್ನವನ್ನ ಇಲ್ಲಿ ಹೇಳ್ತಾ ಇರಬಹುದು ಅಂತ ಅನ್ಸುತ್ತೆ. ಯಾಕೆಂದ್ರೆ ಆ ಸಾಲೇನಿದೆ ಅದು ಅಷ್ಟು ಸ್ಪಷ್ಟ ಇಲ್ಲ. ಮುಂದೆ ಹೇಳ್ತಾರೆ, ಅರಿದು ಕೊಲುವಡೆ ರಿಪುಗಳ ಕಲಿತನವ ನೋಡ. ಅರಿದು ಕೊಲುವಡೆ ಅಂತ ರಿಪುಗಳು ಅಂತಂದ್ರೆ ವೀರಾವೇಶದಿಂದ ಹೋರಾಡ್ತಕ್ಕಂಥ ಸೈನಿಕರು, ಕಲಿತನ ಅಂತಂದ್ರೆ ಕೆಚ್ಚೆದೆಯಿಂದ ಹೋರಾಡ್ತಕ್ಕಂಥ ಕಲಿತನವ ನೋಡ. ನಾವು ರಣರಂಗಕ್ಕೆ ಹೋದ್ಮೇಲೆ ಅಲ್ಲಿ ಕೆಚ್ಚೆದೆಯಿಂದ ಹೋರಾಡಬೇಕು, ಅದು ಬಿಟ್ಟು ಹೇಡಿಯಾಗಿ ವಾಪಸ್ ಬರಬಾರದು ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಹಾಗೆ ಗೆದ್ದಂತವ್ರು, ಹಾಗೆ 10-12 ಜನ ಯುದ್ಧ ಭೂಮಿಯಲ್ಲಿ ಗೆಲ್ತಾರೆ ಅಂತ ಹೇಳಿದ್ರಲ್ಲ, ಅದು ಮುಂದೆ ಹೇಳ್ತಾ ಇದ್ದಾರೆ ಅವ್ರ ಕತೆ ಏನಾಗುತ್ತೆ ಅಂತ ಹೇಳ್ತಾರೆ. ಆವಿಗೆಯಲ್ಲೊದಗಿದ ಪುತ್ತಳಿಯ ರೂಹಿನಂತೆ ಆಯಿತು. ಗೆದ್ದ ಮೇಲೆ ಏನಾಗುತ್ತೆ ಅಂದ್ರೆ ಆವಿಗೆಯಲ್ಲೊದಗಿದ ಅಂದ್ರೆ, ಆವಿಗೆ ಅಂತಂದ್ರೆ ಇದು ಏನು ಇಟ್ಟಿಗೆಗಳನ್ನ ಅಥವಾ ಈ ಮಡಕೆಗಳನ್ನ ಸುಡ್ತಾರಲ್ಲ, ಸುಡುವಂತ ಒಂದು ಸ್ಥಳ ಇದು, ಹೀಟಿಂಗ್ ಜಾಗ, ಫರ್ನೇಸ್ ಅಂತ ಏನ್ ಕರಿತೀವಲ್ಲ ಹಿಂದಿನ ಕಾಲದಲ್ಲಿ ಅದನ್ನ ಹಾಗೆ ಸುಡುವಂತ ಜಾಗ ಆವಿಗೆ ಅಂತ ಕರಿತಾ ಇದ್ರು. ಹಾಗೆ ಈ ಮಣ್ಣಿನ ಬೊಂಬೆಯನ್ನ ಮಾಡಿ ಅದನ್ನ ಸುಟ್ರೆ ಹೇಗೆ ಆಗುತ್ತೋ ಅದು ಮತ್ತೆ ಯಾವತ್ತೂ ಕೂಡ ಮಣ್ಣಾಗೋದಿಲ್ವೋ, ಅಂದ್ರೆ ನಮ್ಮ ಮೂಲ ಸ್ವರೂಪಕ್ಕೆ ಅದು ವಾಪಸ್ ಹೋಗೋದಿಲ್ಲ, ಆದ್ರೆ ಅದು ಯಾವಾಗಲೂ ಕೂಡ ಚಿರಸ್ಥಾಯಿಯಾಗಿ ಹಾಗೆ ಉಳ್ಕೊಳ್ಳುತ್ತೆ. ಹಾಗೆ ಇಲ್ಲಿ ಹೇಳ್ತಾ ಇದ್ದಾರೆ, ಕೂಡಲ ಸಂಗಮ ದೇವ ನಿನ್ನ ಹೆಸರಿಲ್ಲದ ಹೆಸರು. ಯಾರು ಸಾಧನೆಯನ್ನ ಮಾಡ್ತಾರೋ ಆತನ ಹೆಸರು ಅಮರ ಅಮರ ಆಗ್ತಾ ಇದೆ. ಇಲ್ಲಿ ಈ ಗುರು ಬಸವಣ್ಣನವರ ಹೆಸರು ಅಮರವಾಗಿದೆ, ಯಾಕೆಂದ್ರೆ ಅವರಂತ ಸಾಧನೆಯನ್ನ ಮಾಡಿದ್ರು. ಹಾಗೆ ನಮ್ಮ ಜೀವನದಲ್ಲಿ ಈ ಯುದ್ಧರಂಗದ ಸನ್ನಿವೇಶವನ್ನ ಕಲ್ಪನೆ ಮಾಡಿಕೊಂಡು ನಮ್ಮ ಶತ್ರುಗಳನ್ನ ನಾವು ಗೆಲ್ಲಬೇಕು ಅಂತ ಗುರು ಬಸವಣ್ಣನವರು ಹೇಳ್ತಾ ಇದ್ದಾರೆ. ಯಾವ ರೀತಿ ಗೆಲ್ಬೇಕು, ಯಾರನ್ನ ಗೆಲ್ಬೇಕು ಅಂದ್ರೆ ನಮ್ಮ ಶತ್ರುಗಳು ಅಂತರಂಗದ ಶತ್ರುಗಳು, ಒಳಗಡೆ ಇರ್ತಕ್ಕಂಥವು. ಈಗಾಗ್ಲೇ ಹೇಳಿದ್ನಲ್ಲ, ಭ್ರಮೆಗಳು, ಭ್ರಾಂತಿಗಳು ಅಂತ ಏನಿದಾವೆ, ವಿಷಯಗಳು, ಆಮೇಲೆ ಏನು ದುರಹಂಕಾರ, ದುರ್ವ್ಯಸನ, ದುಶ್ಚಟ, ವ್ಯಾಮೋಹ, ದುರ್ವ್ಯಸನಗಳು, ಇವೆಲ್ಲ ಏನಿದಾವಲ್ಲ ಇಂಥವುಗಳನ್ನ ನಾವು ಗೆಲ್ಲಬೇಕು. ಗೆದ್ದಾಗ ಮಾತ್ರ ನಾವು ಅಂಥದ್ದು ಹೆಸರಿಲ್ಲದ ಹೆಸರು ಆಗ್ತಾ ಇದೆ ಅಂತಕ್ಕಂಥದ್ದು ಗುರು ಬಸವಣ್ಣನವರ ಒಂದು ಸ್ಪಷ್ಟ ಸಂದೇಶ ಈ ವಚನದ ಮುಖಾಂತರ. ಇನ್ನು ಮುಂದಿನ ವಚನ 17ನೇ ವಚನ ಈ ರೀತಿ ಇದೆ. ಇಂದಿಂಗೆಂತು ನಾಳಿಂಗೆಂತು ಎಂದು ಬೆಂದ ಒಡಲ ಒರೆಯ ಒಯ್ಯಿತೆನ್ನ ಸಂಸಾರ. ಹಿಂದೆ ನಾನಾ ಯೋನಿಯಲ್ಲಿ ಬಂದೆನೆಂಬ ಹೇಯವಿಲ್ಲ, ಮುಂದೆ ಮುಕ್ತಿಯಾಗಬೇಕೆಂಬ ಯುಕ್ತಿ ಇಲ್ಲ. ಎಂದೆಂದೂ ಸದಾಶಿವನ ಕುಂದದೆ ನೆನೆಯಲಿಯದೆ ಕೊಂದುದಯ್ಯ ಈ ಮಾಯೆ ಕೂಡಲ ಸಂಗಮ ದೇವ. ಇಲ್ಲಿ ಹೇಳ್ತಾ ಇದ್ದಾರೆ, ನಮ್ಮ ಜೀವನ ಹೇಗಾಗಿದೆ ಅಂದ್ರೆ ಇಂದಿಂಗೆಂತು ನಾಳಿಂಗೆಂದು ಎಂದು ಬೆಂದ ಒಡಲ ಹೊರೆಯೇ ಹೋಯಿತು. ಪ್ರತಿಯೊಬ್ಬರ ಜೀವನವೂ ಇದೇ ರೀತಿಯಾಗಿದೆ. ಇಂದು, ನಾಳೆ, ನಾಡಿದ್ದು, ಮುಂದಿನ ವರ್ಷ, ಮುಂದಿನ ತಲೆಮಾರುಗಳಿಗೆ ಎಷ್ಟು ಸಂಗ್ರಹಿಸಿಡಬೇಕು, ಇದರಲ್ಲೇ ನಮ್ಮ ಜೀವನ ವ್ಯರ್ಥವಾಗಿ ಹೋಗ್ತಾ ಇದೆ ಅಂತೇಳಿ ಹೇಳ್ತಾ ಇದ್ದಾರೆ. ಹಿಂದೆ ನಾನಾ ಯೋನಿಯಲ್ಲಿ ಬಂದೆನೆಂಬ ಹೇಯವಿಲ್ಲ. ಹಿಂದೆ ನಾನು ಎಂತೆಂಥ ಕಷ್ಟಗಳನ್ನ ಎದುರಿಸಿ ಬಂದೆ, ಹೇಗೆ ಬಂದೆ ಅಂತಕ್ಕಂಥ ಒಂದು ಹೇಯ ಇಲ್ಲ, ಅದ್ರ ಬಗ್ಗೆ ಒಂದು ಅಸಹ್ಯ ಕೂಡ ಆಗ್ತಾ ಇಲ್ಲ, ಅದ್ರ ಬಗ್ಗೆ ಯೋಚನೆ ಕೂಡ ಇಲ್ಲ. ಮುಂದೆ ಮುಕ್ತಿಯಾಗಬೇಕೆಂಬ ಯುಕ್ತಿ ಇಲ್ಲ. ಮುಂದೆ ನಾನು ಮುಕ್ತಿಯಾಗೋದು ಅಂತಂದ್ರೆ ಏನೋ ಇಲ್ಲದೆ ಇರ್ತಕ್ಕಂಥದ್ದು ಕಲ್ಪನೆಗಳ ಭ್ರಾಂತಿ ಅಲ್ಲ. ಇಲ್ಲಿ ಮುಕ್ತಿ ಅಂತಂದ್ರೆ ಏನು, ಮನಸ್ಸು ಸದಾ ನಿಶ್ಚಿಂತ ನಿರಾಳವಾಗಿರ್ತಕ್ಕಂಥ ಒಂದು ಮನಸ್ಸಿನ ಸ್ಥಿತಿಗೆ ಮುಕ್ತಿ ಅಂತ ಕರಿತಾ ಇದ್ದಾರೆ ಶರಣರು. ಅಂತ ಒಂದು ಸ್ಥಿತಿಯನ್ನು ಹೊಂದಬೇಕು ನಾನು ಅಂತಕ್ಕಂಥ ಯುಕ್ತಿ ಇಲ್ಲ.
ಎಂದೆಂದೂ ಸದಾಶಿವನ ಕುಂದದೆ ನೆನೆಯಲಿಯದೆ. ಸದಾಶಿವನ ಕುಂದದೆ ನೆನೆಯಲಿಯದೆ ಅಂತಂದ್ರೆ ಈ ಸೃಷ್ಟಿ, ಸಮಾಜ ಮತ್ತೆ ತಾನು ಯಾವ ರೀತಿ ಇಲ್ಲಿ ಒಂದು ಈ ಹೇಳಿದ್ರಲ್ಲ ನಿಶ್ಚಿಂತ ನಿರಾಳ ಸ್ಥಿತಿಯನ್ನ ಅಳವಡಿಸ್ಕೊಳ್ತಕ್ಕಂಥದ್ದು, ತನ್ನ ಸ್ವಂತ ಕುರಿತು ಯೋಚನೆ ಮಾಡ್ಕೊಳ್ತಕ್ಕಂಥದ್ದು, ಇಂಥ ಮನಸ್ಥಿತಿ ನಮಗೆ ಯಾವತ್ತೂ ರೂಪುಗೊಳ್ತಾ ಇಲ್ಲ. ಬರೀ ನಾವು ಜಗತ್ತನ್ನ ಕುರಿತು ಯೋಚನೆ ಮಾಡ್ತಾ ಇದೀವಿ, ಇನ್ನೊಬ್ಬರ ಕಡೆಗೆ ಬೆರಳು ಮಾಡಿ ತೋರಿಸ್ತಾ ಇದ್ದೀವಿ, ನಮ್ಮ ಬರೀ ಭ್ರಮೆಯಲ್ಲಿ ಬದುಕ್ತಾ ಇದ್ದೀವಿ ಅಂತಕ್ಕಂಥ ವಿಚಾರವನ್ನ ಇಲ್ಲಿ ಗುರು ಬಸವಣ್ಣನವರು ಹೇಳ್ತಾ ಇದ್ದಾರೆ. ಇದರಿಂದ ಈ ಮಾಯೆ ಕೊಂದುದಯ್ಯ ಅಂತ ಹೇಳ್ತಾರೆ. ಮಾಯೆ ಅಂತಂದ್ರೆ ಅಜ್ಞಾನ, ಮರೆಹು, ನನ್ನಲ್ಲಿರ್ತಕ್ಕಂಥ ಭ್ರಾಂತಿಗಳು, ಇವೆಲ್ಲವೂ ಸೇರಿ ನನ್ನನ್ನ, ಈ ಜೀವನನ್ನ, ಜೀವಾತ್ಮನನ್ನ ಕೊಲ್ತಾ ಇದ್ದಾವೆ, ಏನನ್ನು ಸಾಧನೆ ಮಾಡ್ಲಿಕ್ಕೆ ಬಿಡ್ತಾ ಇಲ್ಲ ಅಂತಕ್ಕಂಥದ್ದು. ಇಲ್ಲಿ ಇದರ ಬಗ್ಗೆ ಅಸಹ್ಯ ಹುಟ್ಟಬೇಕು ಮೊದಲು, ಆಗ ಮಾತ್ರ ನಾವು ಸಾಧನೆ ಮಾಡ್ಲಿಕ್ಕೆ ಸಾಧ್ಯ ಅಂತ ಬಸವಣ್ಣನವರ ಒಂದು ಅಭಿಪ್ರಾಯ. ಮುಂದೆ ಇನ್ನ ವಚನದಲ್ಲಿ ಹೇಳ್ತಾ ಇದ್ದಾರೆ, 18ನೇ ವಚನ, ದಿಟ ಪುಟ ಭಕುತಿ ಸಂಪುಟ ನೆಲೆಗೊಳ್ಳದಾಗಿ ಟಿಂಬನ ನಾಡಿಸುತ್ತಿದ್ದಿತ್ತಯ್ಯ ನಿನ್ನ ಮಾಯೆ, ಟೀವಕ ಟಿಂಬನ ನಾಡಿಸುತ್ತಿದ್ದಿತ್ತಯ್ಯ ನಿನ್ನ ಮಾಯೆ, ಕೂಡಲ ಸಂಗಮ ದೇವ ಹೊನ್ನು ಹೆಣ್ಣು ಮಣ್ಣ ತೋರಿ. ಇಲ್ಲೂ ಕೂಡ ಮುಂದುವರಿದ ಅದೇ ವಚನದ ಒಂದು ಮುಂದುವರಿದ ಭಾಗವನ್ನು ಹೇಳ್ತಾ ಇದ್ದಾರೆ. ದಿಟಪುಟ ಭಕುತಿ ಸಂಪುಟ ನೆಲೆಗೊಳ್ಳದಾಗಿ, ನಮ್ಮಲ್ಲಿ ದಿಟಪುಟ ಸತ್ಯವಾದಂತ ಸದಾಚಾರಗಳು, ಈ ಸುವಿಚಾರಗಳು, ಸದಾಚಾರಗಳು ನಮ್ಮಲ್ಲಿ ನೆಲೆಗೊಳ್ತಾ ಇಲ್ಲ, ಸದ್ಭಕ್ತಿ ನೆಲೆಗೊಳ್ತಾ ಇಲ್ಲ. ಹಾಗಾಗಿ ಏನಾಗ್ತಾ ಇದೆ ಅಂತಂದ್ರೆ ಟೀವಕ ಟಿಂಬನ ನಾಡಿಸುತ್ತಿದ್ದಿತ್ತೆ ಅಂದ್ರೆ ಅದು ಹೇಳ್ದಂಗೆ ಅಜ್ಞಾನ ಮರೆವು ನಮಗೆ ಯಾವ ರೀತಿ ಹೇಳಿ ಕುಣಿಸ್ತಾ ಇದೆ, ಭ್ರಾಂತಿ ನಮಗೆ ಯಾವ ರೀತಿ ಹೇಳಿ ಕುಣಿಸ್ತಾ ಇದೆ, ಆ ರೀತಿ ನಾನು ಕುಣಿತಾ ಇದ್ದೇನೆ ಅಂತ. ಕೂಡಲ ಸಂಗಮ ದೇವ ಯಾವ ರೀತಿ ಏನನ್ನ ತೋರಿಸಿ ಕುಣಿಸ್ತಾ ಇದೆ ಅಂದ್ರೆ ಹೆಣ್ಣು ಹೊನ್ನು ಮಣ್ಣನ್ನ ತೋರಿ ನಮಗೆ ನಮ್ಮನ್ನ ಕುಣಿಸ್ತಾ ಇದೆ. ತನಗೆ ಬೇಕಂತ ರೀತಿಯಲ್ಲಿ ಮಾಯೆ ನಮ್ಮನ್ನ, ಅಜ್ಞಾನದ ಮರೆವು ನಮ್ಮನ್ನ ಆಡಿಸ್ತಾ ಇದೆ. ನಾವು ಹೇಳಿದಂಗೆ ಅದು ಕೇಳ್ತಾ ಇಲ್ಲ, ಅದು ಹೇಳ್ದಂಗೆ ನಾವು ಕೇಳ್ತಾ ಇದ್ದೀವಿ. ಇದು ಮರೆವಿನ ಒಂದು ಮಾನವನ ಸ್ಥಿತಿ ಅಂತ ಗುರು ಬಸವಣ್ಣನವರು ಹೇಳ್ತಾ ಇದ್ದಾರೆ. ಮುಂದೆ ಹೇಳ್ತಾ ಇದ್ದಾರೆ, ಆಸತ್ತೆ ಅಲಸಿದೆನೆಂದಡೆ ಮಾಣದು, 19ನೇ ವಚನ, ಬೇಸತ್ತೆ ಬೆಂಬಿದ್ದೆನೆಂದಡೆ ಮಾಣದು, ಏವೆನೇವೆನೆಂದಡೆ ಮಾಣದು, ಕಾಯದ ಕರ್ಮದ ಫಲಭೋಗವು ಕೂಡಲ ಸಂಗನ ಶರಣರು ಬಂದು ಹೋ ಹೋ ಅಂಜದಿರೋ ಎಂದಡೆ ಆನು ಬದುಕುವೆನು. ಇಲ್ಲಿ ಹೇಳ್ತಾ ಇದ್ದಾರೆ ಮುಂದುವರಿದು, ಆಸತ್ತೆ ಅಲಸಿದೆನೆಂದಡೆ ಮಾಣದು, ಬೇಸತ್ತೆ ಬೆಂಬಿದ್ದೆನೆಂದಡೆ ಮಾಣದು. ನನಗೆ ಸಾಕಪ್ಪ ಇದ್ರ ಸಹವಾಸ ಅಂತಂದ್ರೆ ಬಿಡೋದಿಲ್ಲ. ಯಾಕೆ? ಏವೆನೆಂದಡೆ ಮಾಣದು, ಏನಂದ್ರೂ ಬಿಡೋದಿಲ್ಲ. ಕಾಯದ ಕರ್ಮದ ಫಲಭೋಗವು, ಹಿಂದೆ ಮಾಡಿದೀವಲ್ಲ ಕಾಯದ ಕರ್ಮದ ಫಲಭೋಗವು, ಕಾಯದ ದೇಹದ ಈ ದೇಹವನ್ನು ಇಟ್ಕೊಂಡು ನಾವೇನೇನೆಲ್ಲ ಕರ್ಮವನ್ನ ಮಾಡಿದೀವಲ್ಲ ಆ ಫಲಭೋಗವನ್ನ ಈಗ ಅನುಭವಿಸ್ಬೇಕಲ್ಲ, ಅದನ್ನ ಹೇಳ್ತಾ ಇದ್ದಾರೆ. ಫಲಭೋಗ ಅದು ಬಿಡೋದಿಲ್ಲ, ಹಿಂದೆ ಮಾಡಿರೋದನ್ನ ಈಗ ಅನುಭವಿಸ್ಬೇಕು ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಒಂದು ಪರಿಹಾರವನ್ನ ಅದಕ್ಕೆ ಮುಂದೆ ಹೇಳ್ತಾ ಇದ್ದಾರೆ. ಕೂಡಲ ಸಂಗನ ಶರಣರು ಬಂದು ಅಂಜದಿರು ಹೋ ಹೋ ಎಂದಡೆ ಆನು ಬದುಕುವೇನು, ಶರಣರ ಸಂಘದಿಂದ ಇದನ್ನ ತಪ್ಪಿಸ್ಕೋಬಹುದು ಅಂತ.
ನೀನು ಭ್ರಾಂತಿಯಿಂದ ತಪ್ಪಿಸ್ಕೊಳಕ್ ಸಾಧ್ಯ ಇಲ್ಲ. ಶರಣರ ಸಂಘವನ್ನ ಮಾಡಿದ್ರೆ ಖಂಡಿತವಾಗಿ ಸಜ್ಜನರ ಸಂಘ, ಸಜ್ಜನರ ಸಂಘದಲ್ಲಿ ಇದ್ರೆ ಇವುಗಳನ್ನ ತಪ್ಪಿಸ್ಕೋಬಹುದು ಅಂತಕ್ಕಂಥದ್ದು ಗುರು ಬಸವಣ್ಣನವರ ಒಂದು ಸ್ಪಷ್ಟ ಸಂದೇಶ ಈ ವಚನದಲ್ಲಿ. ಮುಂದಿನ ವಚನ ಈ ರೀತಿ ಇದೆ, 20ನೇ ವಚನ. ಸಂಸಾರವೆಂಬ ಸರ್ಪ ಮುಟ್ಟಲು ಪಂಚೇಂದ್ರಿಯ ವಿಷಯವೆಂಬ ವಿಷದಿಂದ ಆನು ಮುಂದುಗೆಟ್ಟೆನಯ್ಯ, ಆನು ಹೊರಳಿ ಬೀಳುತ್ತಿದ್ದೇನಯ್ಯ, ಓಂ ನಮಃ ಶಿವಾಯ ಎಂಬ ಮಂತ್ರವ ಜಪಿಸುತ್ತಿದ್ದೇನಯ್ಯ ಕೂಡಲ ಸಂಗಮ ದೇವ. ಸಂಸಾರವೆಂಬ ಸರ್ಪ ಮುಟ್ಟಲು, ಸಂಸಾರ ಈ ಜೀವನ ಇದನ್ನ ಏನ್ ಮಾಡ್ತಾ ಇದೆ? ಸಂಸಾರ ಅಂದ್ರೆ ಭ್ರಾಂತಿಗಳು, ವಿಷಯಗಳು ಅಂತ ಆಗ್ಲೇ ಹೇಳಿದ್ನಲ್ಲ, ಹಾಗೆ ಸರ್ಪ ಮುಟ್ಟಲು, ಸರ್ಪ ನಮ್ಮನ್ನ ಈ ಕಾಲ ನುಂಗ್ತಾ ಇದೆ, ಇದರೊಳಗಡೆ ಮುಳುಗಿದ್ದೇವೆ, ಕಾಲದ ಒಂದು ವಶದಲ್ಲಿ ನಾವೆಲ್ಲರೂ ಕೂಡ ಒಳಗಾಗ್ತಾ ಇದ್ದೀವಿ, ಅದರ ಒಂದು ಆಹುತಿಗೆ ನಾವು ಬಲಿಯಾಗ್ತಾ ಇದ್ದೀವಿ. ಪಂಚೇಂದ್ರಿಯ ವಿಷಯವೆಂಬ ವಿಷದಿಂದ ಆನು ಮುಂದೆಗೆಟ್ಟೆನೆಯ. ಪಂಚೇಂದ್ರಿಯ ವಿಷಯಗಳು, ಪಂಚೇಂದ್ರಿಯ ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮ ಅಂತ ಏನಿದೆಯವಲ್ಲ, ಇವುಗಳು ವಿಷಯಗಳು ಅಂತಂದ್ರೆ ಹೊರಗಿನಿಂದ ಸಂಗ್ರಹಿಸ್ತಕ್ಕಂಥ ಒಂದು ವಿಷಯಗಳು. ಅಂದ್ರೆ ಶಬ್ದ, ರೂಪ, ಸ್ಪರ್ಶ, ರಸ, ಗಂಧ ಅಂತಕ್ಕಂಥ ವಿಚಾರಗಳು. ಈ ವಿಷಯಗಳು ಏನು ನಾವು ಇದನ್ನ ಇವೇ ಜ್ಞಾನೇಂದ್ರಿಯಗಳು ಈ ವಿಷಯಗಳನ್ನ ಗ್ರಹಿಸುವ ಮೂಲಕ ಏನ್ ಮಾಡ್ತಾ ಇದೆ ಅಂತಂದ್ರೆ ನಮ್ಮನ್ನ ಮರೆವಿನ ಅಜ್ಞಾನಕ್ಕೆ ದೂಡ್ತಾ ಇದೆ. ಆನು ಮುಂದುಗೆಟ್ಟೆನೆಯ ಅಂತಂದ್ರೆ ನನಗೆ ಕಣ್ಣು ಕಾಣದಂಗಾಗ್ಬಿಟ್ಟಿದೆ, ದಾರಿ ಸತ್ಪಥ ಕಾಣ್ತಾ ಇಲ್ಲ ನನಗೆ, ಸತ್ಪಥ ಜೀವನದಲ್ಲಿ ನಾನು ಯಾವ ಸತ್ಪಥದಲ್ಲಿ ನಡಿಬೇಕು ಅದು ನನಗೆ ಕಾಣ್ತಾ ಇಲ್ಲ ಅಂತ ಹೇಳ್ತಾರೆ. ಆನು ಹೊರಳಿ ಬೀಳುತ್ತಿದ್ದೇನೆಯ್ಯ, ಹೊರಳಿ ಬೀಳೋದು ಅಂತಂದ್ರೆ ಅಲ್ಲೇ ಮಗ್ಳು ಹೊರಳಿ ಬೀಳ್ತಾ ಇದ್ದೀನಯ್ಯ, ನಾನು ಸಹ ಮುಂದೆ ಹೋಗ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಕಣ್ ಕಾಣದೇ ಇರೋದ್ರಿಂದ ನಾನು ಒದ್ದಾಡ್ತಾ ಇದ್ದೀನಿ ಅಂತಕ್ಕಂಥ ವಿಚಾರ ಇಲ್ಲಿ ಹೇಳ್ತಾ ಇದ್ದಾರೆ. ಓಂ ನಮ ಶಿವಾಯ ಎಂಬ ಮಂತ್ರವ ಜಪಿಸುತ್ತಿದ್ದೇನಯ್ಯ. ಹಿಂದಿನ ವಚನದಲ್ಲಿ ಏನ್ ಹೇಳಿದ್ರು ಅಂದ್ರೆ ಶರಣರ ಸಂಘವನ್ನ ಮಾಡು ಅಂತ ಹೇಳಿದ್ರು. ಒಂದು ವಚನಕ್ಕೂ ಮತ್ತೊಂದು ವಚನಕ್ಕೂ ಸ್ವಲ್ಪ ಸ್ವಲ್ಪ ಭಿನ್ನತೆಯಾಗಿ ನಮ್ಮನ್ನ ಒಂದೊಂದೇ ಮೆಟ್ಟಿಲು ಮೇಲೆ ಹತ್ತಿಸ್ಕೊಂಡು ಹೋಗ್ತಾರೆ. ಅಲ್ಲಿ ಹಿಂದಿನ ವಚನದಲ್ಲಿ ಶರಣರ ಸಂಘವನ್ನ ಮಾಡು ಅಂತ ಹೇಳಿದ್ರು. ಈ ವಚನದಲ್ಲಿ ಏನ್ ಹೇಳ್ತಾ ಇದ್ದಾರೆ? ನಮಃ ಶಿವ, ಓಂ ನಮಃ ಶಿವಾಯ ಎಂಬ ಮಂತ್ರವ ಜಪಿಸು ಅಂತ ಹೇಳ್ತಾ ಇದ್ದಾರೆ. ಓಂ ನಮಃ ಶಿವಾಯ ಅಂತಂದ್ರೆ ವಚನದಲ್ಲಿ ಆ ಪದದಲ್ಲಿ, ಆ ಒಂದು ಮಂತ್ರದಲ್ಲಿ ಎಷ್ಟು ಸರಳವಾಗಿದೆ. ಓಂ ಅಂದ್ರೆ ಸೃಷ್ಟಿ ಕಾರಣ, ನಮ್ಮ ಚೈತನ್ಯಕ್ಕೆ ನಮಿಸುತ್ತಿದ್ದೇನೆ. ಯಾರಿಗೆ ಅಂದ್ರೆ ಶಿವನಿಗೆ. ಶಿವ ಸೃಷ್ಟಿ ಕಾರಣ ಚೈತನ್ಯಕ್ಕೆ ನಾನು ಶರಣಾಗಿದ್ದೇನೆ, ಶರಣಾಗ್ತಾ ಇದ್ದೇನೆ ಅನ್ನುವುದೇ ಓಂ ನಮಃ ಶಿವಾಯ. ಇದಕ್ಕೆ ಎಂಬ ಮಂತ್ರವ ಜಪಿಸುತ್ತಿದ್ದೇನೆಯ ಕೂಡಲ ಸಂಗಮದ, ಅದಕ್ಕೆ ಶರಣಾಗು, ಆ ಮಂತ್ರವನ್ನು ಜಪಿಸು, ಆಗ ನಮ್ಮ ಭ್ರಮೆಗಳು ತನ್ನಿಂದ ತಾನೇ ದೂರವಾಗ್ತವೆ ಅಂತಕ್ಕಂಥದ್ದು ಗುರು ಬಸವಣ್ಣನವರ ಒಂದು ಸ್ಪಷ್ಟವಾದಂತ ಈ ಸಂಸಾರ ಹೇಯ ಸ್ಥಳದ ಒಂದು ವಚನ. ಹಾಗಾಗಿ ನಾವು ಈ ವಚನಗಳನ್ನ ನಿರಂತರ ಅಧ್ಯಯನ ಮಾಡಬೇಕು, ಸಾಧ್ಯವಾದಷ್ಟು ಅಳವಡಿಕೆಗೆ ಪ್ರಯತ್ನವನ್ನ ಪಡಬೇಕು ಅಂತ. ಈ ಚಿಂತನೆಗಳು ತಮಗೆಲ್ಲ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ ಮತ್ತೆ ಶೇರ್ ಮಾಡೋದನ್ನ ಮರಿಬೇಡಿ ಅಂತೇಳಿ ತಮ್ಮಲ್ಲಿ ವಿನಂತಿಯನ್ನ ಮಾಡ್ಕೊಳ್ತಾ ಇಂದಿನ ಚಿಂತನೆಗೆ ಮಂಗಳವನ್ನ ಹಾಡ್ತಾ ಇದ್ದೇನೆ. ಮುಂದಿನ ಚಿಂತನೆಯಲ್ಲಿ 21ನೇ ವಚನದಿಂದ 25ರವರೆಗೆ ಚಿಂತನೆಯನ್ನ ಮಾಡೋಣ. ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು. ಶರಣು ಶರಣಾರ್ಥಿ.